ದಾವಲ್ ಹತ್ತಿದ್ದೆ.
ಯಾರ್ರೀ?
ದಾವಲ್ ದಾವಲ್.
ಯಾವ್ರವ್ರು ಅವ್ರು?
ಅವ್ರ ಇತ್ರ ಅವ್ರು ಚಿಮ್ಮಡ ಚಿಮ್ಮಡ ಚಿಮ್ಮಡ.
ಚಿಮ್ಮಡದಿಂದ.
ಹಾಂ.
ಎಷ್ಟು ವರ್ಷ ಆತು ಇಲ್ಲಿ ಡ್ಯೂಟಿ ಮಾಡಕತ್ತಾರ ಅವ್ರು?
ಅವರು ಮಾಡಕತ್ತ ಒಂದು 7-8 ವರ್ಷ ಆತ್ರಿ, ನಾವೊಂದು 15 ವರ್ಷ ಆತು.
ನಿಮ್ಮದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಡ್ಯೂಟಿ?
ನಂದು ಮುಂಜಾನೆ 8ರಿಂದ 6 ಗಂಟೆ ತನಕ ರೀ.
6 ಗಂಟೆ ತನಕ. ನಿನ್ನೆ ಯಾರು ಇದ್ರಿ?
ನಿನ್ನೆ ನಾನೇ ಇದ್ದೀನಿ ರೀ.
ನಿನ್ನ ಸಾಯಂಕಾಲ 6 ಗಂಟೆ ತನಕ ನೀವು ಇದ್ರಿ?
6 ತನಕ ನಾನೇ ಇದ್ದೀನಿ.
ಹುಡುಗರ್ನ ಹೆಂಗೆ ಬಿಟ್ರಿ ಹೊರಗೆ?
ಸರ್, ಇಲ್ಲಿ ಹೊರಗೆ ಇಲ್ರಿ ಸರ್. ಅವ್ರು ಹಿಂದಿಂದ ಹೋಗಿದ್ದಾರೆ.
ಹಿಂದಿಂದ ಹೆಂಗೆ ಹೋಗ್ತಾರೆ ರೀ?
ಇಲ್ಲಿ ಗೇಟ್ ಗಿಲ್ ಸರ್.
ಏನು ರೀ ನಿಮ್ಮ ಹೆಸರು?
ನಂದು ಮಹೇಂದ್ರ.
ಮಹೇಂದ್ರ, ಅಡ್ಡ ಹೆಸರು?
ಒಬ್ರಟ್ಟಿ.
ಯಾವೂರ?
ನೇರ್ಲಿ.
ನೇರ್ಲೆ ಅವ್ರ?
ಹಾಂ.
ನಮಸ್ಕಾರ ವೀಕ್ಷಕರೇ, ಎಂಬಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಇದು ನಿನ್ನೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಂ ಪ್ರದೇಶದಲ್ಲಿ ನಡೆದಿರುವ ದುರ್ಘಟನೆ. ಹೌದು ವೀಕ್ಷಕರೇ, ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಂನಲ್ಲಿರುವ ಹಿಂದುಳಿದ ವರ್ಗಗಳ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನಡೆದ ನಿರ್ಲಕ್ಷ್ಯದಿಂದ 14 ವರ್ಷದ ಬಾಲಕನೊಬ್ಬ ಸಾವನ್ನಪ್ಪಿರುವ ಘಟನೆ ಬೆಳಕಿಗೆ ಬಂದಿದೆ. ಗೋಕಾಕ್ ತಾಲೂಕಿನ ಕುನ್ನೂರು ಗ್ರಾಮದ ಕಾರ್ತಿಕ್ ಗಾಡಿ ವಡ್ಡರ್ ಎಂಬ 14 ವರ್ಷದ ಬಾಲಕ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವಾಸವಾಗಿದ್ದನು. ನಿನ್ನೆ ಸಂಜೆ 4:30ರ ಸುಮಾರಿಗೆ ಕಾರ್ತಿಕ್ ಸೇರಿದಂತೆ ಮೂವರು ಬಾಲಕರು ಚಿಕ್ಕೋಡಿ ಎಡದಂಡೆ ಕಾಲುವೆಗೆ ಈಜಲು ತೆರಳಿದ್ದಾರೆ. ಈಜು ಬರದ ಕಾರಣ ಕಾರ್ತಿಕ್ ನೀರಿನಲ್ಲಿ ಮುಳುಗಿ ದುರ್ಮರಣಕ್ಕೀಡಾಗಿದ್ದಾನೆ. ಘಟನೆ ಗಮನಿಸಿದ ಸ್ಥಳೀಯರು ತಕ್ಷಣವೇ 112ಗೆ ಕರೆ ಮಾಡಿದ್ದಾರೆ. ಜೊತೆಗೆ ಬಾಲಕನ ಕುಟುಂಬದವರಿಗೆ ಮಾಹಿತಿ ನೀಡಿದ್ದಾರೆ. ಆದರೆ ಈ ದುರ್ಘಟನೆಗೆ ಶಾಲೆಯ ಆಡಳಿತದ ತೀವ್ರ ನಿರ್ಲಕ್ಷ್ಯವೇ ಕಾರಣ ಎಂಬ ಆರೋಪ ಕೇಳಿಬಂದಿದೆ. ಶಾಲೆಯ ಭದ್ರತಾ ವ್ಯವಸ್ಥೆ ಸಂಪೂರ್ಣವಾಗಿ ಅಸಮರ್ಪಕವಾಗಿದ್ದು, ಶಾಲೆಯ ಮುಂದಿನ ಗೇಟ್ ಮಾತ್ರವಿದ್ದು ಹಿಂಭಾಗದಲ್ಲಿ ಕಾಂಪೌಂಡ್ ಅಥವಾ ಭದ್ರತಾ ವ್ಯವಸ್ಥೆ ಇಲ್ಲದೆ ಸಂಪೂರ್ಣವಾಗಿ ಓಪನ್ ಆಗಿದೆ. ಈ ಕುರಿತು ಸೆಕ್ಯೂರಿಟಿಯನ್ನ ಪ್ರಶ್ನಿಸಿದಾಗ ಬಾಲಕರು ಮುಂದಿನ ಗೇಟ್ ಮೂಲಕ ಹೋಗಿಲ್ಲ, ಹಿಂಭಾಗದಿಂದ ಹೊರಗಡೆ ಹೋಗಿದ್ದಾರೆ ಎಂದು ಉತ್ತರ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಾಲೆಯ ಪ್ರಾಂಶುಪಾಲರಾದ ವಿರೂಪಾಕ್ಷಿ ಚೋಬರದ ಸಾಹೇಬರ ನಿರ್ಲಕ್ಷ್ಯದಿಂದಲೇ ಒಂದು ಅಮೂಲ್ಯ ಪ್ರಾಣ ಕಳೆದು ಹೋಗಿದೆ ಎಂಬ ಗಂಭೀರ ಆರೋಪಗಳು ಕೇಳಿಬರುತ್ತಿವೆ. ಈ ಘಟನೆ ಸಂಬಂಧವಾಗಿ ಸರ್ಕಾರ ಹಾಗೂ ಕಾನೂನು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ವರದಿ ಮಹಮ್ಮದ್ ಅಲಿ ಬಾಡ್ಕರ್, MB Kannada news, Hukkeri.
ಸುಮ್ಮ ಅವ್ರಿಗೆ ಮಾತಾಡ್ಬಾರ್ದ್ರಿ ನಾವು. ಹೊರಗೆ ಬರ್ತಾರೆ ನೀವು ಅಂತೇಳಿ.